ಏನ್ ಬಿಸಿಲು ಮಾರಾಯ, ಉಗಾದಿ ಬಿಸಿಲು ಕಾಣತೈತನ. ಬಿಸಿಲ ಬಂದನಿ. ಒಂದ್ ನೀರ್ ಕೊಡು ಕುಡಿಯಾಕ, ಬಿಸಿಲ ಅಂದ ಬನ್ನಿ ಮಾರಾಯ. ನೀರ್ ಕೊಡು ಒಂದೆರಡ. ಮತ್ತೆ ನೀ ಮುಂಜಾನೆ ಹಂಗ ಕುಂತಿ ನೀರ್ ಕುಡ್ಲಾರಂಗ?
ನೀರು ಇಲ್ಲ ಮಾರಾಯ, ಪಂಚಾಯತಿಗೆ ಹೋಗಿ ಹೋಗಿ ಹೇಳಿ ಬಂದಿಟ್ಟೆ.
ಹೇಳ್ತೇನೆ ಒಂದಿಟ್ಟು ಕುಡಿಯಾಕ ತಂಬ, ಬಿಸಿಲ ಅಂದ್ ಬಂದನಿ.
ನೀರ ಇಲ್ರಿ. ಆ ಹುಡುಗರ್ ನಳ ಬಿಡ ಹುಡುಗರ್ ಹೇಳ್ರಿ ಅವನಿಟ್ಟ.
ಮತ್ತೆ ಹೆಂಗ ಮುಂದಿಗೆ ಬಿಸಿಲಾಗ ಹಂಗ ಕುಂಡ್ರಲ್ಲ ಏನ ಇಲ್ಲಿ?
ಈಗ ಮನ್ಯಾಗ ನೀರಿಲ್ಲ ಅಂದ್ರೆ ಎಲ್ಲಿ ತರ್ಲಿ ನಿಮಗ?
ಒಂದ್ ಎರಡು ಇಟ್ಟಿರ್ತಿಯಲ್ಲ ಕಳವಲೆ ಕುಡಿಯಾಕ ತಂಬ.
ತಳದಾನದ ನೋಡು.
ತಂದಿನೇ ಯಪ್ಪ.
ತೋರ್.
ಅದಾವ.
ತಳದಾನದ ನೋಡು ತಂದೇನ್.
ಏನಾರ ಬಿದ್ದತ್ತೇನ ಅದ್ರಾಗೆ?
ಮತ್ ಏನ್ ಮಾಡ್ಲಿ ಮರೆ, ನೀರ ಬಿಟ್ಟಿಲ್ಲ ಅವ ಹುಡುಗ.
ಎಲ್ ತಗೋ, ಸ್ವಚ್ಛ ಅದಾವು.
ಹಾ.
ನೀರ್ ಅವ ಬಿಡ್ಲಿಲ್ಲ ಅಂದ್ರೆ ನಾ ಇಲ್ಲಿ ಓಣ್ಯಾಗ ಬಂದಿರ್ತಾನ, ಕೈ ಹಚ್ಬೇಕಿಲ್ಲ ಹೆಣ್ಮಕ್ಳೆಲ್ಲ.
ಸಿಕ್ಕೇ ಇಲ್ಲ ಅವ, ಮುಂಜಾನೆ ಕಂಡೇ ಇಲ್ಲ ಅವ ನನ್ಗ. ಒಟ್ಟು ಹೇಳ್ರಿ.
ಈಗ ನೀರ್ ಇಲ್ಲ ಅಂದೆಲ್ಲ, ಮತ್ ಇವತ್ ಹೆಂಗ ನಳಕ್ ಹೋಗಿ ಒಂದ್ ಎರಡು ಕೊಡ ತುಂಬ್ಕೊಂಬರ್ಲಿ ಎಲ್ಲಾರ?
ಜಳಕಕ್ ನೀರಿಲ್ಲ, ಸ್ನಾನಕ್ ನೀರಿಲ್ಲ, ತೊಳ್ಕೊಳಕು ನೀರಿಲ್ಲ.
ಅದನ್ನ ಹೇಳ್ತಾಳೆ ಇಲ್ಲ ಅಂತ ಮಾಡಿದ್ನಿ, ತೊಳ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ.
ತೊಳ್ಕೊಳಕ ಇಲ್ಲ ನೋಡು ಮಾರಾಯ, ಹೇಳ ಒಂದಿಟ್ಟ ಹುಡುಗಗ.
ಈಗ ನಾ ಹೇಳ್ತಾನೆ, ಒಂದ್ ಎರಡ್ ನೀರ್ ಒಂದ್ ಎರಡ್ ಕೊಡ ಇಲ್ಲೇ ಬೋರಿಂಗ್ ಹೋಗಿ ತುಂಬ್ಕೊಂಡ್ರ ಬಾ.
ಮುಂಜಾನೆಯಿಂದ ದಾರಿ ಕಾಯ್ತೇನ್ರಿ, ಹೇಳ್ತೀರಿ ಇಲ್ಲ ಒಟ್ಟ? ಪಂಚಾಯತಿಗಾರ ಹೋಗಿ ಅಟ್ ಹೇಳ್ಯಾರ ಬರ್ರಿ ಹೋಗಿ.
ಅಧ್ಯಕ್ಷನ ಮನಿಗೆ ಹೋಗ್ತೇನೆ ಹೇಳಾಕ. ಒಂದಿಟ್ಟು ಹೇಳಿನಿ ಅಂದ್ರ ಅವ ತಗೊಂಡ್ ಚಲೋತ್ನಂಗ ಸಾಲಿ ತಗೊಂತಾನ. ಅವಂಗ ತಗೊಂಡಂದ್ರ ಸರಳ ಬಿಡ್ತಾನ. ಇಲ್ಲಿ ನಮ್ಮ ಓಣ್ಯಾಗ ಅಷ್ಟ ಹಂಗ ಮಾಡ್ತಾನೆ, ಏನ್ ಬಾಜು ಓಣ್ಯಾಗ ಬಿಡ್ತಾನ?
ನಮ್ಮ ಓಣ್ಯಾಗ ಅಷ್ಟ ಮಾಡ್ತಾನ್ರಿ ಅವ. ದುರ್ಗಪ್ಪನು ಜಗಳ ಮಾಡ್ತಾನ, ಆ ನಿಂಗಪ್ಪನು ಜಗಳ ಮಾಡ್ತಾನ, ಆ ಸ್ವಾಮಿ ಅಣ್ಣಾರು ಜಗಳ ಮಾಡ್ತಾರ.
ಯಾರ್ ಕೊಟ್ಟ?
ಆ ನಳ ಬಿಡ ಒಂದ್ ಜೋಡಿ, ನೀ ಯಾಕ್ ಜಗಳ ಮಾಡೋದಿಲ್ಲ ಒಂದ್ ಜೋಡಿ? ನಿಂದ ಒಂದ್ ಏನಾರ ಐತೆನ ಮತ್ತೆ?
ಅವಂದೇವ್ ನಂದ ಏನ್ ಗೊತ್ತೈತಿ?
ಮತ್ ನೀ ಯಾಕ್ ಜಗಳ ಮಾಡೋದಿಲ್ಲ ನೀರ್ ಬಿಡ ಅಂತ ಹೇಳಿ?
ಇವತ್ ಬರ್ಲಿ ತಗೋ ಹೇಳ್ತಾನಿ.
ಅವ್ರೆಲ್ಲಾರು ಜಗಳ ಮಾಡ್ತಾರ, ನೀ ಏನ್ ಹೇಳೋದೇನು ಮಾರಾಯ? ಮನ್ಯಾಗ ನೋಡಿದ್ರ ನೀ ನೀರಿಲ್ಲ.
ಇಲ್ಲೇ ಅಡ್ಡಾಡ್ತೈತಿ, ದಿನಕ್ಕ 4 ಸಲ ಹೇಳಾಕ್ ಬರೋದಿಲ್ಲ.
ಈಗ ಏನಾರ ಯಾಕಾಗ್ಲಿ ಫೋನ್ ಹಚ್ಚ, ಇಲ್ಲ ತೊಳ್ಕೊಳಕ್ಕೂ ನೀರಿಲ್ಲ ನೋಡ.
ಇವನ್ ನೀರಿನ ಸಮಸ್ಯೆ ಹೆಣ್ಮಕ್ಳುವ, ನೀರಾಗ ತುಂಬುದು ಬಿಡುದು ನಿಂಬದದ. ನಾವ್ಯಾಕೆ ಹೇಳೋಕ, ನೀವೇ ತಗೋಬೇಕ ಅವನ ಚೊಲತ್ತಂಗ.
ರೀ ನಾ ತಗೊಂಡೇನ್ರಿ, ಏನ್ ಮಾಡಿದ್ರು ಬಿಡವಲ್ಲ ಅವ್ನ್ ನೀರ್ ಹಲ್ ಕಿಸ್ಕೊಂತ ಇಲ್ಲಿ ಅಡ್ಡಾಡ್ತಾನವ.
ಹಿಡಿದ ಪಾನ ಹಿಡಿದು ತಿರುವನ್ ಅಂದ್ರ ಸರಳ ಬಿಡ್ತಾನ.
ಏನ್ ಬಿಡ್ರಿ ಮಾರ, ಹೇಳಿ ಸಾಕಾಗೈತಿ ರೀ. ಒಟ್ಟ ಹೇಳೋ ಮಟ್ಟ ಕೇಳಿಲ್ಲ.
ತಡಿ ಹೇಳ.
ಬಾಂಡೆ ತೊಳ್ಯಾಕ್ ನೀರಿಲ್ಲ, ಬಟ್ಟೆ ಒಗ್ಯಾಕ್ ನೀರಿಲ್ಲ, ನಾಕ್ ನಾಕ್ ದಿನದ ಹಂಗ ಕುಂತಾವ್. ಅವಂಗ್ ಹೇಳ್ತೀರಾ ನಿಲ್ಲ, ತೊಳ್ಕೊಳಕ್ ಸತಕಿಲ್ಲ, ನಿನ್ ಚಡ್ಡಿ ಒಗ್ಯಾಕ್ ಸತಕಿಲ್ಲ ನೋಡು.
ಚಡ್ಡಿ ಹೋಗಿದ ಇಂಪಾರ್ಟೆಂಟ್.
ನೀರೇ ಇಲ್ಲ ಅಂದ್ರೆ ಏನ್ ಮಾಡುದು?
ಕೆರಿಗೆ ಹೋಗ.
ನೀ ಒಕ್ಕೊಂಬ, ನನಗ ಆಗೋಲ್ಲ ನೋಡ್ ಮಾರಾಯ. ಮನ್ಯಾಗ ನೀರಿಲ್ಲ ಅಂದ್ರೆ ಎಲ್ಲಿ ಹೋಗ್ಲಿ? ನಾ ಎಲ್ಲಾ ನಾಕ್ ದಿನದ ಹಂಗ ಇಟ್ಟೇನಿ, ಅನ್ನ ಮಾಡಕ್ ನೀರಿಲ್ಲ, ನನಗಂತಿ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ನೋಡ್.
ದೊಡ್ಡ ಕೆರೆಯಾಗ ದೊಡ್ಡ ದೊಡ್ಡ ಗುಂಡಿ ತೆಗ್ದಾರ, ನೀರ್ ನಿಂತಾವ, ಒಕ್ಕೊಂಬ ಹೋಗಿ.
ನನಗ ಆಗೋದಿಲ್ಲ, ನನಗ ಆಗೋದಿಲ್ಲ. ನೀವು ನೀರ್ ಬೀಳುತ್ತೆ ಅಂತ ಹೇಳ್ರಿ, ಇಲ್ಲ ನೀನ ಹೋಗಿ ಒಕ್ಕೊಂಬ.
ಹೇಳಾಕತ್ತಾಳ ದೊಡ್ಡ.
ನೋಡ್ ಮರ, ಏನ್ ಮಾಡ್ತೀನಿ ನನ್ಗ್ ಗೊತ್ತಿಲ್ಲ. ಕುಂತ್ ಬಿಟ್ಟಲ್ಲ ಅಯ್ಯಪ್ಪ ಸ್ವಾಮಿ ಗತೆ.
ಹೇಳ.
ಎದ್ದ ಮ್ಯಾಕ ಹೇಳ್ ಬರ್ಬಾ, ಇಲ್ಲಿ ಹೋಗ್ ಬಂದಿಟ್ಟ.
ಇದ್ಯಾವ್ದಲೇ ಇದು? ಆ ಊರಾಗ ನಳ ಬಿಡ್ಲಿಕ್ಕೆ ನಮ್ಮನ್ ತಗೊಂಡ್ ಹೊತ್ತು ತುರಿದ್ರ ನಾ ಏನ್ ನಳ ಬಿಡಕ್ ಹೋಗ್ಲಿ? ಏನ್ ಮಾಡತ್ತೀವ?
ಇಷ್ಟೊತ್ತನ ಹೋಗಿದ್ದೆ ಅಪ್ಪ, ಈಗ ಜಸ್ಟ್ ಫೋನ್ ಹಿಡ್ಕೊಂಡ್ ಕುಂತಿದ್ದೆ.
ನಾ ಇಲ್ಲೇ ಬರೀ ಫೋನ್ ಹಿಡ್ಕೊಂಡ್ ಕುಂತಾಳಣ ಅಂತ ಮಾಡಿದ್ನಿ.
ಬುಕ್ ಇಲ್ಲೇ ಬಾಜುನೇ ಇತ್ತಲ್ಲ, ಇಷ್ಟೊತ್ತನ ಓದ್ಕೊಂಡೆ, ಈಗ ಜಸ್ಟ್ ಫೋನ್ ಹಿಡ್ಕೊಂಡೆ ನಾನು ಅಷ್ಟೇ.
ಆಯ್ತು, ಅಡ್ಗಿ ತಾಲಿ ಡಬ್ಬಿ ಇರ್ಬೇಕು. ಈಗ ನೋಡುವ, ನೀರಿಲ್ಲ ಅಂತ ಆಕಿ ಕಂಡು ಬರ್ತಾಳ. ಅವೇನ ನೀರ್ ಬಿಟ್ಟಿಲ್ಲ ಅಂತ ಅವ್ನ್ ಬಾಡ್ಯಾನಕ್ಕೆ. ಅದಕ್ಕ ಒಂದ್ ಎರಡು ಕೊಡ ಎಲ್ಲಾರು ತುಂಬ್ಕೊಂಬ. ಫೋನ್ ನೋಡ್ಕೊಂಡ್ ಕುಂತ್ರ ಏನ್ ಬರ್ತೈತಿ?
ಎಷ್ಟ್ ನಂದ್ ಓದ್ಕೊಳ್ಳೋದಿತ್ತಪ್ಪ, ಇಷ್ಟೊತ್ತನ ಫೋನ್ ನೋಡಿಲ್ಲ, ನಾನು ಓದಾತಿದ್ದೆ, ಈಗ ಜಸ್ಟ್ ಬುಕ್ ಇಟ್ಟೆ.
ಈಗ ನಿಂದು ಓದೋದ್ ಮುಗೀತಾ?
ಇಲ್ಲ, ಇನ್ನೂ ಐತಿ.
ಇಷ್ಟ ಕುಂತ್ ಬಿಡ್ರಿ ತಂದೆ ಮಗಳು ಇಬ್ರು. ಆಕಿ ಯಾರ್ ಕೂಡ ಹೋಗಿ ಬೋರಿಗೆ ಹೋಗಿ ನೀರ್ ತಂಬ ಅಂತ ಹೇಳ್ಬೇಡ ನೀನ. ನಾ ಒಬ್ಬಕ್ಕೆ ಮಾಡಿ ಮಾಡಿ ಸಾಯ್ತೇನೆ ನಾನು.
ನಾ ಎಷ್ಟಂತ ಹೇಳಿ, ನಾ ಮನ್ಯಾಗ ಇರ್ತೇನೆ, ನೀ ಮನ್ಯಾಗ ಇರ್ತಿ, ನೀ ಹೇಳ್ಬೇಕಿಲ್ಲ ಒಂದ್ ಎರಡು ಕೊಡ ತಮ್ಮ.
ಅವ್ನ್ ಫೋನ್ ಮಾಡಂದ್ರ ಮಾಡೋದ್ನ ಇಲ್ಲ. ಆ ಮಗಳಿಗೆ ಹೋಗಿ ಯಾರ್ ಕೂಡ ನೀರ್ ತಂಬಂದ್ರು ತರಲ್ಲ. ಏನ್ ಮಾಡ್ಲಿ ನಾ ಮನ್ಯಾಗ ಒಬ್ಬಕ್ಕೆ? ಕುಂದ್ರಿ ನೀವ್ ಇಬ್ರು ಹಿಂಗ.
ನಡಿನಿ ಹೇಳ್ತಾನ, ಬರ್ತೈತಿ. ನೀನ ಹೋಗಿ ಒಂದ್ ಎರಡು ಕೊಡ ನೀರು ತಂಬವ.
ನಂಗ ಆಗಲ್ಪ, ನಂದ್ ಓದ್ಕೊಳ್ಳೋದೈತಿ, ನಾ ಓದ್ಕೊಂಡ್ ಕುಂದಿರ್ತೇನೆ, ನಂಗ ಆಗಲ್ಲ.
ಇವು ಸಾಲಿ ಕಲಿ ಹುಡುಗರಿಗೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲ.
ನಾನ್ ನೋಡಿ ಇಷ್ಟ ತಗೊಂಡೈತಿ. ನಾ ಈಗ ಹಂಗ 2 ನಿಮಿಷ ಏನೋ ನನ್ ಫ್ರೆಂಡ್ ಫೋನ್ ಮಾಡಿದ್ಲ ಅಂತೇಳಿ ನೋಡ್ಕೊಂಡ್ ಕುಂತಿದ್ದೆ, ನಂಗ ಆಗಲ್ಲ.
ಈಗ ಆತ ಆಗಲ್ಲ ಅಂದ್ರೆ ಏನ್ ಕುಡಿತೀರಿ? ಊಟ ಮಾಡಿ.
ಅವಾಗ ತರ ಕೇಳಲ್ಲೇ,
ಅದು ಸಣ್ಣ ಆಗೈತೆ ಅದು, ತಂದ್ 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 ಎರಡು ಕೊಡ ತೊಂಬ, ಏನಾಗುದಿಲ್ಲ
ನಂಗ ಆಗಲ್ಲ. ಇಲ್ಲ ಇಲ್ಲ, ಆಗಲ್ಲ.
ನೋಡು. ನಳ ಬಿಟ್ರೆ ಇಲ್ಲೇ ತುಂಬ ನಿಮ್ಮ
ನಾ ಮತ್ ಫೇಲ್ ಆದ್ರ ನಂಗ ಏನ್ ಹೇಳ್ಬಾರ್ದು ನೋಡ್ ನೀವು.
ಫೇಲಲ್ಲ. ನೀ
ನನ್ ಕೆಲ್ಸ ಹಚ್ಚ, ಓದೋ ಹುಡ್ಗ್ಯಾರ ಕೆಲ್ಸ ಹಚ್ಚಬಾರ್ದ.
ನಾ ಏನಂತ, ನೀ ಚಂದಾಗ ಓದ್ಬೇಕಂತ ಹೇಳಿ ನಿನಗೆ ಇನ್ನೂ ಮಠ ಕೆಲಸ ಹಚ್ಚಿಲ್ಲ ನಾವು.
ಮತ್ ಈಗ
ಏನ ಅನಿವಾರ್ಯ ಪ್ರಸಂಗ ಇದ್ದಾಗ ಎರಡು ಕೊಡ ತಮ್ಮ ಅಂತೇವು
ಕೊಡ ಗಿಡ ಹೊರಕ್ ಆಗಲ್ ಬೇಪ್ಪ ನಂಗ.
ನಾ. ಅದಕ್ಕ ನಾಳೆ ಹಿಂಗ ಇರುದಿಲ್ಲ ಕೊಟ್ಟ ಮನ್ಯಾಗ, ಅಲ್ಲೆಲ್ಲ ಮಾಡ್ಬೇಕಾಕೈತಿ. ಈಗ ನೀ ಮನ್ಯಾಗ ಕಲ್ಕೊಂಡೆ ಅಂದ್ರ ಅಲ್ಲೇ ನಿನಗ ಯಾರೇನ್ ಅನ್ನಂಗಿಲ್ಲ, ನಮಗೂ ಬೇಯಂಗಿಲ್ಲ.
ಇಲ್ಲಿ ಹಂಗಿಲ್ ಬಿಡ್ಪ, ಎಲ್ಲಾ ಕಡೆನೂ.
ಅವಕ್ಕ ಅದಕ್ಕ ತಂದೆ ತಾಯಿ ಏನ್ ಕಲ್ಸಿಲ್ಲ ಅಂತ ನಮಗ್ ಬೈತಾರ. ಅದಕ್ಕೇನೈತಿ, ಈಗ ರೂಢಿ ಮಾಡ್ಕೊಲ್ಲ.
ಮಾಡ್ಕೋತೀನಿ, ಆದ್ರೆ ಈಗ ಬೇಡ, ಈಗ ಓದ್ಕೊಳ್ಳೋದು.
ಹಾ, ಈಗ ಓದ್ಕೋ. ಅವ ನಳ ಬಿಟ್ರೆ ಈ ಸಮಾಚಾರ ಯಾಕೆ ಬರ್ತೈತಿ? ಅವ ಹಾಕನ್ಯಾಕಿ ಮಗ ಅದಾನ,
ಇರ್ಲಿ ಬಿಡಪ್ಪ, ಬಿಡ್ತಾನ ಅವ್ನ್. ಯಾಕ್ ಬೈತಿ ಪಾಪ?
ಏ ಮತ್ ಬಿಟ್ರೆ ಈ ಸಮಸ್ಯೆ ಯಾಕೆ ಮನ್ಯಾಗ?
ಬಿಡ್ತಾನ ಪಾಪ, ಅವನ್ಗೂ ಏನ್ರ ಪ್ರಾಬ್ಲಮ್ ಇರ್ಬೋದು, ಅದಕ್ ಬಿಟ್ಟಿದ್ ಕಾಣತೈತಿ.
ಆತ ಅವ ಸಿಗ್ಲಿ ತಡಿ ಬಾಡ್ಯಾನ ಮಗ, ಅವಂಗ ಚಲೋತ್ನ್ಯಾಗ ಕೈ ತಗೊಂತಾನಿ. ಫೋನ್ ಎಲ್ಲೈತ್ ನಂದ? ಫೋನ್ ಹಚ್ತಾನೆ, ಬರ್ಲಿತ್ತಾಗ ಓಣ್ಯಾನ ಮಂದಿ ಕಡೆ ಅವನ ವಚನ ಯಾರ್ದಾಗ ಮಾಡ್ತಾನೆ.
ಏ ಹಂಗೆಲ್ಲ ಬೈಬೇಡ, ಬಿಡ್ತಾರ ತಗೋ.
ಬಿಡ್ತಾರ ಅಂದ್ರ ನೋಡಿ ಬಿಟ್ಟು ಕುಂತಾನ.
ಇಲ್ ತಗೋ, ಬಿಡ್ತಾರ, ಈಗ ಸಾಯಂಕಾಲ ಬಿಡ್ತಾರ ತಗೋ.
ನೀನು ತಮ್ಮ ಅಂದ್ರ ನೀ ಹಿಂಗಂತಿ ಬಾ.
ಅಲ್ಪ ಅವ್ರೇ ಬಿಡ್ತಾರ, ಅವ್ರಿಗೆ ಹಂಗೆಲ್ಲ ಬೈಬಾರ್ದು ಪಾಪ.
ತೊಗೊಂಬರ, ಇಲ್ಲ ಐತ್ ನೋಡ್ ಫೋನ್. ಫೋನ್ ಮಾಡು.
ನಿನಗ ಅವಸರ ಭಾಳ ಆಗೈತನ?
ಫೋನ್ ಮಾಡ ಅಲ್ಲಿ. ನಾಕ್ ನಾಕ್ ದಿನದ ಬಟ್ಟಿ ಅರಿವಿ ಎಲ್ಲ ಹಂಗ ಕುಂತಾವಲ್ಲಿ.
ಮುಂಜಾನೆ ಎದ್ದು ಹಿತ್ತಲಾಗದ ಹೋಗಿನಿಲ್ಲ.
ನಾನ ಒಬ್ಬಾಕೆ ಸಾಯ್ಬೇಕ ನಿನ್ನ ಮಗಳಿಗೆ? ಹಂಗ ಕುಂದ್ರತಾಳಕ್ಕಿ, ಕಲ್ಸಾಕತ್ತಿ ಅಲ್ ಮತ್ತಕಿ ಅಭ್ಯಾಸ.
ಲಾಕ್ ತೆಗೆದು ಕೊಡಿದ್ರೆ ಏ ಮನ್ಯಾಗ ನೀನು ವಟ ವಟ ಹತ್ತು.
ಬಿಡ ಮಾರಾಯ, ಮೊದಲು ಎದ್ದಿದ್ದ ನಮ್ಮ ಮನ್ಯಾಗ ಸಮಸ್ಯೆ ಅದ, ನೀರ್ಲಿಂದ ಹತ್ತೈತಿ. ಅಂದ ಬಾಡಿ ಅಂದ್ ಏನ್ ಕೇಳ್ತಿ, ನೀರಿಲ್ಲ ಮನ್ಯಾಗ.
ಬೇ ಯವ್ವ, ಹಂಗ್ ಬಾಡಗ್ ನಂಗ್ ಬೈಬ್ಯಾಡ ಬೇ.
ಇಲ್ಲಾಂದ್ರ ಮತ್ ನಾವ್ ಏನ ತುಂಬಾಕ್ ಹೋಗ್ಲಿ ಹೊರಗ?
ಓಯ್ ಓಯ್, ಬಾಡ ಬಷ ಅನ್ಬಾಡ, ಬಿಡ್ಡಾಡಿ ಡಾಡಿ ಡಾಡಿ.
ಏ ಅಪ್ಪ, ಮತ್ ನೀ ಏನ್ ಮಾಡಾತಿ?
ಥೋ,
ಎಲ್ಲ ಬರೇ ಬೈಕೊಂತ ಕುಂದ್ರಿ ನೀವೆಲ್ಲಾರು ಸೇರಿ ಎಲ್ಲಾರ್ನು.
ಮತ್ ನಾ ಮಾಡ್ಲಿ ಮನ್ಯಾಗಿದ್ದೆ ತಂದಿ ಮಗಳು ಹಿಂಗ್ ಕುಂತ್ ಬಿಡ್ತೀರಿ ನೀವ.
ಯವ್ವ ಬೇ, ಎದ್ದು ಹೋಗ, ಒಳಗ್ ಹೋಗ.
ಏನ್ ಮಾಡ್ಕೊಂತೀರಿ ಮಾಡ್ಕೊಂಡ್ ಹಾರ್ ಹಿಡ್ಕೊಂಡ್ ಹೋಗ್ರಿ. ಆ ನಿಮ್ಮಪ್ಪ ಅಂತಿ ಫೋನ್ ಹಚ್ಚಂಗಿಲ್ಲ, ನೀ ಅಂತ ಇಷ್ಟ್ ಕುಂತ್ ಬಿಡು.
ಪಾಪ ನಮ್ ಡಾರ್ಲಿಂಗ್ ಎಲ್ಲದಾನೋ ಏನೋ. ಇಲ್ಲಿ ನೋಡಿದ್ರ ನಮ್ಮ ಅವ್ವನೂ ಭಯ ಆತಾಳ, ನಮ್ಮ ಅಪ್ಪನೂ ಭಯ ಆತಾರ. ಇವ್ರಿಗ್ ಏನ್ ಗೊತ್ತ ಮುಂದಾಗ ಹಳೆಯ ಅವ ಹಿಂಗೆಲ್ಲಾ ಬೈದ್ರ ಹೆಂಗ ಅವ್ರ ಪಾಪ ಇನ್ನು ಓಣ್ಯಾಗ ಅದ್ ಎಷ್ಟ್ ಬೈತಾರೋ ಏನೋ ಪಾಪ. ನನ್ನ ಹುಡುಗುಗ ಛೇ ಅದೆಷ್ಟ್ ಮರಗ್ತಾನೋ ಏನೋ. ಫೋನಾರ ಹಚ್ಚಂತ ತಡಿ ಅತ್ತ ಅವನಿಗೆ.
ಇವ ಒಟ್ಟ ಅಲ್ಲೇ ಸಣ್ಣವ್ರು ಬಂದಾರಂತ ರೊಕ್ಕ ತುಂಬ ಬರ್ತೀನಿ.
ಹ್ಮ್.
ನಿಮ್ಮಪ್ಪ ಅಂತ ಎದ್ ಹೋದ.
ಹ್ಮ್.
ಬಟ್ ಮನಿ ಕಡೆ ಹುಷಾರ, ಯಾರ್ ಕೂಡ ನೀರ್ ತುಂಬಂದಿಟ್ಟ ಕುಂದ್ರು.
ಹ್ಮ್. ಹ್ಮ್ ಹ್ಮ್ ಹಾ ಆಯ್ತಾ.
ಆ ಸಂಗೀತ ಹೋಗ್ಬರ್ತೀನಿ ನಾ.
ಹಲೋ.
ಹಲೋ, ಹೇಳ ಬಂಗಾರ.
ಎಲ್ಲಿದೆ ಚಿನ್ನಮ್ಮ?
ಇಲ್ಲಿ ಕೆಳಗಿನ ಓಣ್ಯಾಗ ನೀರ್ ಬಿಡಾತನ.
ಹೌದಾ? ಇಲ್ಲಿ ನಮ್ಮ ಓಣ್ಯಾಗ ಒಂದಿಟ್ ಬಂದ್ ನೀರ್ ಬಿಡು. ಇಲ್ಲಿ ನಮ್ಮ ಅಪ್ಪ ನಮ್ಮವ್ವ ನಿನಗೆಲ್ಲಾರು ಛೀ ಛೀ ಥೂ ಥೂ ಅನ್ನತ್ತಾರ. ನಾನ್ ನಿನಗೆ ಎಷ್ಟ್ ಪ್ರೀತಿ ಮಾಡೀನಿ, ನನ್ನ ಮುಂದ್ ನಿನಗ್ ಯಾರು ಬೈದ್ರ ನಂಗ್ ಸಹಿಸಕ್ ಆಗ್ತೈತೆನ ಹೇಳಿ ನೀನ?
ಅಲ್ಲ, ನಿಮ್ಮಪ್ಪ ನಿಮ್ಮವ್ವ ಬೇರೆದಾರಲ್ಲ, ಅವ್ರ ಬೈದ ಮತ್ ಯಾರು ಬೈಬೇಕು ನನಗ?
ಆದ್ರೂ ನನ್ ತಡ್ಕೊಳಕ್ ಆಗ್ಬೇಕಲ್ಲ, ನನ್ ಮನ್ಸು ಚುಚ್ಚುತ್ತಿರುತ್ತ ಮರಗ್ತಿರುತ್ತ ನಿನ್ ಮ್ಯಾಲೆ ಬೈಸ್ಕೊಳತನಂತ ಹೇಳಿ.
ಇಲ್ಲಪ್ಪ, ಏನ್ ಅವ್ರ ಬೈದ್ರ ನನಗೆ ನನಗ ನಿಮ್ಮಪ್ಪ ನಿಮ್ಮವನ್ ಬಿಟ್ಟ ಮತ್ ಬ್ಯಾರೆದವ್ರು ಊರಾಗ ಯಾರು ಬೈಯಂತ ಹುಟ್ಟಿಲ್ಲ ನನಗಿನ್ನೂ.
ಅಯ್ಯೋ ಹುಟ್ಟಿಲ್ಲಲ್ಲ, ನಿನ್ ಹಿಂದ್ ಏನ್ ಮಾತಾಡ್ತಾರ ನಿನ್ ಗೊತ್ತನ?
ಎಲ್ಲಿ ಮನ್ಯಾಗದೇನ?
ನಾ ಕೇಳಿಸ್ಕೊತೀನಿ ಇಲ್ಲೇ.
ಹಿಂದ್ ಮಾತಾಡೋದವ್ರಿಗೆ ಏನ್ ಮಾಡಕ್ ಬರ್ತೈತಿ, ಮುಂದ್ ಮಾತಾಡೋದಿಲ್ಲ.
ನಳ ಬಿಡೋಂದು ಹಂಗ, ನಳ ಬಿಡೋಂದು ಹಿಂಗ ಅಂತ ನಿನ್ ಹಿಂದ ಇಷ್ಟೆಲ್ಲಾ ಮಾತಾಡ್ತಾರ, ನಿನಗೇನ್ ಗೊತ್ತನ?
ಇಲ್ಲೋಡ, ನಮ್ಮ ಊರ ನನಗ್ ಬೈಯೋಂತಾರ ಯಾರು ಇಲ್ಲಿ ಇನ್ನು ಮಠ.
ಹಾ.
ಏನ ತಿಳ್ಕೊಂಡಿದ್ದೆ?
ಹ್ಮ್.
ಸಿಂಹಾದ್ರಿ ಸಿಂಹ ಇದ ನೀನ ನನ್ನ ಸಿಂಹಾದ್ರಿ ಸಿಮ್ಮಿರಿ ಸಿಮ್ಮಿರಿ ಸಿಮ್ಮಿ. ನಿನಗ್ ಯಾರ ಏನ್ರ ಅಂದ್ರ ನನಗ್ ಹೇಳಿ. ಈಗ ನಿನಗೇನ ನೀರ್ ಬೇಕನ?
ಹ್ಮ್, ನೀರ್ ಬಿಡ್ಬೇಕ.
ಮನ್ಯಾಗ ಯಾರ ಅದಾರ?
ಯಾರಿಲ್ಲ, ಅದಕ್ಕ ಕುಂತ್ ಮಾತಾಡೋಣ ಬಾ. ನೀರ್ ಬಿಟ್ಟಂಗ ಹೋಕ್ಕೇತಿ, ಹಂಗ ನನ್ ಜೊತೆ ಮಾತಾಡ್ದಂಗ ಹೋಕ್ಕೇತಿ. ಬಾ ಜಲ್ದಿ.
ನೀರ್ ಬಿಡಾಕ್ ಬರ್ಲಿ?
ಬಾರು, ಕಾಯಾತಿ ನಿನ್ ಸಂಬಂಧ.
ತಿಂಡಿತ್ತಂದ್ರ ಕರೆ ಕರೆ ಬಾ ಅಂತ ಹೇಳ.
ನಿಮ್ಮ ಅಪ್ಪ ನಿಮ್ಮ ಅವ್ವ ಇಲ್ಲ?
ನಮ್ಮಪ್ಪ ಇಲ್ಲೇ ಹೊರಗ ಹೋಗ್ಯಾನ, ನಮ್ಮಪ್ಪಗ್ ನೋಡ್ಕೊಂತ ಬಾ. ಇಲ್ಲೇ ಓಣ್ಯಾಗಿರ್ಬೋದು ನಮ್ಮಪ್ಪ. ನಮ್ಮವ್ವ ಸಂಘಕ್ ಹೋಗ್ಯಾಳ.
ನಿಮ್ಮ ಅಪ್ಪನ ಹೆದರಿಕಿಲ್ಲ ಬಿಡ ನನಗೆ, ನಿಮ್ಮ ಅವ್ವಂತ ಹೆದರಿಕೆ ದೊಡ್ಡ ಬಾಯಿ ತೆಗಿತಾಳಪ್ಪ ನಿಮ್ಮವ್ವ.
ಇರ್ಲಿ ಬಾ, ಸಂಭಾಳ್ಸ್ಕೋ, ಜಲ್ದಿ ಬಾ.
ಬಂದೆ ಪಟ್ನ ಇಡಂದ್ರ ಫೋನ್ ಇಡಿನಿ, ಬಂದೇ ಬರ್ತಾನ ನೋಡಿ. ಹ್ಞೂ ಅನ್ನೋ ಮಟ ಅಂದ್ರ ಅಲ್ಲಿ ಇರ್ತಾನ.
ಆಯ್ತಾ, ಇಡ್ಲಾ?
ಸರಿ.
ಬಾಯ್. ನೋಡ, ನಾನ್ ಎಷ್ಟ್ ಬೆಳ್ಳಗದೇನಿ, ನೀನ್ ಎಷ್ಟ್ ಕರ್ಗದಿ. ಇದಕ್ಕೂ ಇದಕ್ಕೂ ಮ್ಯಾಚ್ ಆಗುತ್ತಾ?
ಕರಿಯದ ನೀರನ್ನ ತಿಂದೇನು ಒಂದ್ಸಲಾರ?
ತಿಂದೇನಿ.
ಹೆಂಗಿರ್ತೈತಿ ಒಳಕ್ಕ ಮ್ಯಾಲ ಕರ್ರಗಿದ್ರು ಒಳಗೆ ಹೆಂಗ್ ರುಚಿ ಇರ್ತೈತಿ ನೋಡು.
ಚೆನ್ನಾಗಿರತ್ತ.
ಹಾ, ಹಂಗ ಕರಿಯೋದಕ್ಕಷ್ಟು ಬೆಲೆ ಐತಿ ಅಂತ ಹೋಲಿ ಬಿಡ.
ಯಪ್ಪ, ಬಿದ್ರ ಆಕಾಶ ಬೀಳೋಂಗ ಮಾತಾಡ್ತಿ ಬಿಡ್ಪ ನೀ.
ಏನು ಹಂಗ ನಿಮ್ಮ ಮುಂದೆ ಒಂದ್ ಡೈಲಾಗ್ ಹೊಡೆದು ಮತ್ತೆ ಯಾರ ಮುಂದೆ ಬೇರೆ ಡೈಲಾಗ್ ಕೊಡ್ತೈತಿ.
ಹೇಳ ಮತ್ತ, ಯಾವಾಗ ಮದ್ವಿ, ಯಾವಾಗ ಮಾತಾಡ್ತಿ?
ನಿಮ್ಮ ಅಪ್ಪ ಹೇಳ.
ನಮ್ಮಪ್ಪ ನಿನ್ನ ಸಾಯ್ಸ ಬಿಡ್ತಾನ, ಅಷ್ಟು ಸಿಟ್ಟಿಟ್ಟ ನೋಪ ನಿನ್ ಮ್ಯಾಲ್.
ನೀ ಹಂಗಿಂದ ಬಂದಿ ಮತ್ ನಾ ಎಲ್ರು ಮತ್
ನೀರ್ ಬಿಡ್ತಿಲ್ ನೀ?
ಬಿಡ್ತೇನೆ.
ಯಾಕ್ ಬಿಟ್ಟಿಲ್ ನೀರ್ ಇಷ್ಟು ಇವತ್ತು?
ನೋಡ, ಇಲ್ಲೇ ಇರೋದು ಮೇನ್ ಪಾಯಿಂಟ್.
ಹ್ಮ್
ಅಕಸ್ಮಾತ್ ನಾ ನೀರ್ ಬಿಟ್ಟಿದ್ದೆ ಅಂದ್ರೆ ನೀ ನಾನು ಫೋನ್ ಹಚ್ಚಿ ಕರೆಸ್ತಿದ್ದೇನೆ.
ಹ್ಮ್ ಹ್ಮ್
ನಿನ್ನ ಸಂಬಂಧನ ನೀರ್ ಬಿಟ್ಟಿಲ್ಲ. ಬೇಕಾರ ಮಂದಿ ಬೇಕಾದಷ್ಟು ಬೈಲಿ, ಮಂದಿ ಬೇಗಳಂದ್ರ ನಾ ಹೂವಿನ ಹಾರ ಇದ್ದಂಗವು.
ಅಯ್ಯೋ,
ಆದ್ರ ನಿನ್ನ ಮಾರಿ ನೋಡೋ ಸಂಬಂಧ ನಾ ನೀರ್ ಬಿಟ್ಟಿಲ್ಲ ಮಗ.
ಅಲ್ಲ, ನನ್ ಸಂಬಂಧ ಇರ್ಲಿ, ನೀ ಹಿಂಗೆಲ್ಲ ಬೈಸ್ಕೊಂಡ್ರ ನಂಗ ತಡ್ಕೊಳಕ್ ಆಗಲ್ಲ. ಹೆಂಗ ಹೇಳ, ಬಿಡು ನೀರ.
ಬೈಲ್ ಬಿಡ, ಬೈಯೋರ್ ಬೈತಾರ, ಹೊಡೆಯೋರ್ ಹೊಡಿತಾರ. ನಾನು ನೀನು ಕೂಡ ಕುಂದ್ರ ರೀಜನ್ ರೈತಲ್ಲ, ಸಾಕ್ ನಮಗ.
ಪಾಪ, ನನ್ ಸಂಬಂಧ ಎಷ್ಟು ಬೈಸ್ಕೊತೀಯಪ್ಪ ನೀ, ಛೀ, ನಿಜವಾಗ್ಲೂ ಬೇಜಾರಾಯ್ತು.
ನೀ ಅಂದ್ರ ನನಗೆ ಇಷ್ಟು ಇಷ್ಟ.
ಇರ್ಲಿ, ನಮ್ಮಪ್ಪ ಬರ್ತಾನ, ಹೋಗೋ. ಮತ್ತೆ ಯಾವಾಗಾರ ಬರುವಂತ ನೀರ್ ಬಿಡಿ ಎಲ್ಲಾರ್ ಕಡೆ ಹೋಗಿ.
ಇಷ್ಟಕ್ಕ ಹೊಳ್ ಕಳ್ಸಾಕತ್ತಿ ಅಂದ್ರ ಮತ್ ನನ್ ಬಾಳೆ ಮತ್ ಸಾಯಂಕಾಲ ತುಳ್ಕೊಂಡು ದಮ್ ಹತ್ಕೊಂಡ್ ಓಡ್ ಬಂದ ನಾನ.
ಅಲ್ಲ, ಇಷ್ಟರ ಕುಂತ್ ಮಾತಾಡಿದ ಖುಷಿ ಪಡ. ಮತ್ ನಮ್ಮಪ್ಪ ಬಂದಂದ್ರ ಅದು ಸಿಗಂಗಿಲ್ಲ.
ಅದು ಕರೆನ ಬಿಡ, ಇತ್ತಿತ್ಲಾಗ ನಮ್ಗೆ ಇಷ್ಟರ ಮೇಲೆ ಸಮಾಧಾನ ಮಾಡ್ಕೊಂಡು ಹೋಗೋದಾಗೈತ್ ಬಾಳೆ.
ನೀರ್ ಬಿಡು ಅಪ್ಪ.
ಬಿಡ್ತಂತ ತಗೋ. ನೀ ಅಲ್ಲ, ಅಲ್ಲಿಂದ ಸಾಯಂಕಾಲ ತಗೊಂಡ್ ನಿನ್ ಸಂಬಂಧ ಓಡ್ ಬಂದ.
ಈಗ ಸಾಕ್ ಸಾಕ್, ನಮ್ಮಪ್ಪ ಬರ್ತಾನ, ಹೋಗ್ ಜಲ್ದಿ.
ಒಂದ್ ಒಂದ್ ಒಂದ್
ಬಡಪ್ಪ.
ಏ, ಯಾವ ನೀವ ಶಿವಪೂಜಾ ಕರಡಿ ಹಟ್ಬಿಡ ಹರಡ್ ಬಿಟ್ಟ ಬಂದಿಯಲ್ಲ ಎಂತ ಗೊತ್ತಾಗತ್ತಲ್ಲ.
ನಳ ಬಿಡುದು ಬಿಟ್ಟೆ. ಯಾವ ಸುಳಗಂಡ ನಾನು ಹೊಡ್ದಕ್ಕ ನೀರ್ ಬಿಡುದು ಬಿಟ್ಟೆ.
ಯಾಗ್ರ ನಾವು ಹಡ ನೀರಿನ ಸಂಬಂಧ ಜಗಳ ತೆಗದ್ರ
Ha.
ಏನು ಬೇಡಪ್ಪ. ಅವನವನ ಹಡ ತಾಗಿತ್ತಾಗ ವಾಲ್ಮೀಕಿ ಭವನ ಕಡೆ ಬಂದು ಕುಂತರ ಚಲೋ ಆರ್ತದೆ. ಒಟ್ಟ ವಿಶ್ರಾಂತಿ ತೊಗೊಂಡು ಹೋದ್ರ ಅಂತಂದ್ರ ಮನಿಗೆ ಹೋಗಾಕ ಬರದಂಗ ಹೋದ್ರ ನೀರ್ ತರಕ್ ಹಸ್ತಾಳ, ಇಲ್ಲಾರ ಕೊಟ ಕೊಟ್ರ ಹಸ್ತಾಳ.
I like it.
ಅವ್ನ್ ನೀರ್ ಬಿಡ ಒಂದ್ ಎಷ್ಟು ತಿಂಡಿ ಆಗೈತೋ ಏನ. ತಡಿ, ಅವ್ನ ಹಂಗಾದ್ರ ಹೊಂದಂಗಿಲ್ಲದ ನೋಡ್ತಾನೆ.
ಶಾಬಾಯ್ಸ್ ಕಣ್ಲ. ಶಾಬಾಯ್ಸ್ ಕಣ್ಲ.
ಬಗ್ಗೋಲಿ ಬಗ್ಸಿದ್ರೆ ಬಗ್ಗತಾನವ. ಬ್ಯಾಡಪ್ಪ ನಮ್ಗ ಹೋಲಿ ಅಂತ ಬಿಟ್ರ.